ಒಂದು ಶಾಂತ ಹಳ್ಳಿಯ ಸಮೀಪದ ಒಣ ಕಾಡಿನ ಅಂಚಿನಲ್ಲಿ ಪ್ರತಿ ರಾತ್ರಿ ಆಹಾರಕ್ಕಾಗಿ ಹುಡುಕಾಡುತ್ತಿದ್ದ ಒಂದು ಕೆಂಪು ನರಿ ವಾಸಿಸುತ್ತಿತ್ತು. ಅದರ ದೇಹ ಸೊಪ್ಪಾಗಿ ಮೂಳೆಗಳು ಕಾಣಿಸುತ್ತಿದ್ದವು. ಮಾನವರಿಂದ ಹಲವಾರು ಬಾರಿ ಓಡಿಸಲ್ಪಟ್ಟಿದ್ದರಿಂದ ಅದು ಸದಾ ಎಚ್ಚರಿಕೆಯಿಂದಿರುತ್ತಿತ್ತು. ಅದೇ ಕಾಡಿನ ಸಮೀಪ ಒಂದು ಹಳೆಯ ಮುರಿದ ಕೊಟ್ಟಿಗೆಯ ಬಳಿ ಬೂದು ಬಣ್ಣದ ಬೀದಿ ಬೆಕ್ಕು ವಾಸಿಸುತ್ತಿತ್ತು. ಅದನ್ನು ಬಹುಕಾಲದ ಹಿಂದೆ ಯಾರೋ ಬಿಟ್ಟು ಹೋಗಿದ್ದರು. ಉಳಿದ ಆಹಾರ ಮತ್ತು ಮಳೆಯ ನೀರಿನಿಂದಲೇ ಅದು ಬದುಕುತ್ತಿತ್ತು. ಸಣ್ಣ ದೇಹವಾದರೂ ಅದರ ಕಣ್ಣುಗಳಲ್ಲಿ ಧೈರ್ಯ ಇತ್ತು. ಒಂದು ಚಳಿಯಾದ ಸಂಜೆ ನರಿ ಹಳ್ಳಿಯ ಕಸದ ಬುಟ್ಟಿಯ ಬಳಿ ಆಹಾರಕ್ಕಾಗಿ ಬಂದಿತು. ಅಷ್ಟರಲ್ಲಿ ನಾಯಿಗಳು ಜೋರಾಗಿ ಭೋಂಕಾರ ಹಾಕಿದವು. ನರಿ ಗಾಬರಿಗೊಂಡು ನಿಂತು ಹೋಯಿತು. ಆಗ ಬೆಕ್ಕು ಗೋಡೆಯ ಮೇಲೆ ಹಾರಿ ನಾಯಿಗಳಿಗೆ ಗಟ್ಟಿಯಾಗಿ ಸಿಸ್ಸು ಮಾಡಿತು. ಗೊಂದಲಗೊಂಡ ನಾಯಿಗಳಿಂದ ತಪ್ಪಿಸಿಕೊಂಡ ನರಿ ಪೊದೆಯೊಳಗೆ ಓಡಿಹೋಯಿತು. ಆ ದಿನದಿಂದ ನರಿ ಮತ್ತು ಬೆಕ್ಕು ಕಾಡಿನ ಅಂಚಿನಲ್ಲಿ ಮೌನವಾಗಿ ಭೇಟಿಯಾಗಲು ಶುರುಮಾಡಿದವು. ಅವು ಮಾತಾಡಲಿಲ್ಲ, ಸ್ಪರ್ಶಿಸಲಿಲ್ಲ, ಆದರೆ ಆಹಾರ ಹಂಚಿಕೊಂಡವು. ಕೆಲವೊಮ್ಮೆ ನರಿ ಕದ್ದ ಕೋಳಿ ಎಲುಬನ್ನು ತರುತ್ತಿತ್ತು, ಕೆಲವೊಮ್ಮೆ ಬೆಕ್ಕು ಹಳ್ಳಿಯಿಂದ ತಂದ ಉಳಿದ ಆಹಾರವನ್ನು ಹಂಚಿಕೊಳ್ಳುತ್ತಿತ್ತು. ಒಂದು ರಾತ್ರಿ ನರಿ ಒಂದು ಬಲೆಗೆ ಸಿಕ್ಕಿಹಾಕಿಕೊಂಡಿತು. ಅದರ ಕಾಲು ಬಲೆಗೆ ಸಿಕ್ಕು ನೋವಿನಿಂದ ಮೌನವಾಗಿ ಅಳುತ್ತಿತ್ತು. ಆ ಶಬ್ದವನ್ನು ಬೆಕ್ಕು ಕೇಳಿತು. ಅದು ಹಗ್ಗವನ್ನು ಕಚ್ಚಿತು, ಮರವನ್ನು ಕೊರೆದು ಜೋರಾಗಿ ಶಬ್ದ ಮಾಡಿತು. ಆ ಶಬ್ದ ಕೇಳಿ ಒಬ್ಬ ಹಳ್ಳಿಗ ಬಂದನು. ಗಾಯಗೊಂಡ ನರಿಯನ್ನು ನೋಡಿ ಬಲೆಯನ್ನು ಕತ್ತರಿಸಿ ಅದನ್ನು ಬಿಡಿಸಿದನು. ಅದಾದ ಮೇಲೆ ಹಲವು ದಿನಗಳು ಕಳೆದವು. ನರಿ ಮತ್ತೆ ಕಾಣಿಸಲಿಲ್ಲ. ಆದರೆ ಒಂದು ಬೆಳಿಗ್ಗೆ ಕೊಟ್ಟಿಗೆಯ ಬಳಿ ಬೆಕ್ಕಿಗೆ ಹೊಸ ಆಹಾರದ ರಾಶಿ ಕಂಡುಬಂತು. ಯಾರೂ ಕಾಣದಂತೆ ಇಡಲಾಗಿತ್ತು. ದೂರದಲ್ಲಿ ನರಿ ಒಮ್ಮೆ ನೋಡಿತು. ನಂತರ ಎಂದಿಗೂ ಕಾಣೆಯಾಗಿ ಹೋಯಿತು. ನಿಜವಾದ ಸ್ನೇಹಕ್ಕೆ ಮಾತುಗಳ ಅಗತ್ಯವಿಲ್ಲ, ಅರ್ಥಮಾಡಿಕೊಳ್ಳುವ ಮನಸ್ಸೇ ಸಾಕು.